Dhavangere ಹತ್ರ ಹಳ್ಳಿ. ನಾವು ಲತಾ ಮೇಡಮವ್ರ ಹತ್ರ ಬಂದ್ವಿ. ತಲೆನೋವು, ಒಬೆಸಿಟಿ, ಕಾಲು ನೋವು, ಬೆನ್ನು ನರ ಹೊಡೆತ, ಭಾಳ ನೋವು ತಿಂದಿದ್ವಿ ನಾವು. ದಾವಣಗೆರೆ ದಿವಸ ತಿಂಗ್ಳಿಗೆ ಒಂದು ಸತಿ ಬಂದು ತೋರ್ಸ್ಕೊಂಡು ಹೋಗ್ತಿದ್ರು. ನಮಗೆ ಹುಷಾರಾಗ್ತಾರೆ. ಮೆಡಿಷನ್ ನಾವು ಇಂಗ್ಲೀಷ್ ಮೆಡಿಷನ್ ನುಂಗ್ತಾನೇ ಇರ್ತಿದ್ವಿ ನಾವು. ಇವಾಗ ಚೆನ್ನಾಗಾಗೈತೆ ನಮಗೆ. ಒಬೆಸಿಟಿನೂ ಕಡಿಮೆ ಆಗೈತಿ, ಆರೋಗ್ಯನೂ ಚೆನ್ನಾಗೈತಿ. ಅವ್ರು ಕೊಟ್ಟ ಎನರ್ಜಿ ಮುದ್ರೆಗಳು ಅವನ್ನೆಲ್ಲ ಹೇಳ್ತಾ ಇದಾವೆ, ನಾವು ಮಾಡ್ತಾ ಇದಾವೆ. 5 ಗಂಟೆಗೆ ಎದ್ದು ಹೋಕ್ಕವಿ ನಾವು, ವಾಕ್ ಹೋಕ್ಕವಿ ಇಬ್ಬರು, ನಮ್ಮ ಮನೆಯವರು ನಾವು. ನಾವೆಲ್ಲ ಯೋಗಗಳು ಮುದ್ರೆಗಳು ಮಾಡೋಕೆ ನಮ್ಮ ಮನೆಯವರೆಲ್ಲ ಬೈದಾಡ್ತಿದ್ರು, ಯಾಕೆ ಇದ್ರಾಗೆಲ್ಲ ಬಟ್ನ್ಯಾಗ ಏನದಾವೆ, ಹೆಂಗೆ ಮಾಡ್ತೀಯಲ್ಲ ನೀನು, ಇಷ್ಟಕ್ಕಂದು ಯಾಕೆ ತಲೆ ಕೆಡ್ಸ್ಕೊಂಡು 3 ಗಂಟೆಗೆ ಎದ್ದು ಮಾಡ್ತೀಯ ಕುತ್ಕೊಂಡು ಅಂತ. ನನಗಿಲ್ಲ, ನನಗೆ ಹುಷಾರಾಗಿತ್ತಲ್ಲ, ಆರೋಗ್ಯ ಚೆನ್ನಾಗಿತ್ತಲ್ಲ, ಹಂಗಾಗಿ ನಾನು ಯೋಗ ಮುದ್ರೆಗಳು ಎಲ್ಲ ಮಾಡ್ತಿದ್ದೆ ನಾನು. ಎನರ್ಜಿ ಅದನ್ನೆಲ್ಲ ಕಾಸ್ಮಿಕ್ ಎಲ್ಲ ಹೇಳ್ಕೊಟ್ಟಿದ್ರಲ್ಲ ಅವ್ರು ಮೇಡಮ್ಮರು, ಲತಾ ಮೇಡಮ್ಮರು ಎಲ್ಲ ಮಾಡ್ತಿದ್ದೆ. ಮತ್ತು 5 ಗಂಟೆಗೆ ಎದ್ದು ವಾಕ್ ಹೋಕ್ಕವ್ ನಮ್ಮ ಮನೆಯವರು ನಾವು. 6 ಗಂಟೆಗೆ ವಾಪಸ್ ಬರ್ತಾವೆ ನಾವು. ನಮ್ಮ ಆರೋಗ್ಯ ಎಲ್ಲ ಇವಾಗ ಚೆನ್ನಾಗೈತಿ. ಲತಾ ಮೇಡಮ್ಮರಿಗೆ ಕೋಟಿ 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 ನಮಸ್ಕಾರಗಳು. ಅವ್ರ ಹತ್ರ ಬಂದು ತೋರಿಸ್ಕೇಳ್ರಿ ಅಂತ ನಾನು ಯಾರ ಹತ್ರನಾರಾಗಲಿ ಕುತ್ಕೊಂಡಾಗ ತೋರಿಸ್ಕೇಳ್ರಿ ಅವ್ರ ಹತ್ರ ಹೋಗಿ ಎಂದು ಹೇಳ್ತಾ ಬೈದಾಡ್ತಿದ್ರು. ಅದ್ರಾಗ ಯೋಗ ಮುದ್ರೆಗಳು ಯಾಕೆ ಮಾಡ್ತೀಯ ಏನು ಅಂತಂದೊಂದು. ಇಲ್ಲ, ಈ ಥರ ಮಾಡೋರಿಗೆ ಗ್ಯಾಸ್ಟ್ರಿಕ್ಕು ತಲೆನೋವು ಭಾಳ ಬರೋದು ಅವರಿಗೆ. 15 ದಿವ್ಸದಾಗ 2 ಸರಿ ಹಿಂಗೆ ಮಲಿಕೊಂಬಿಡೋರು, 2-3 ದಿವಸ ರೆಸ್ಟ್ ತಗೊಳಕ್ಕಾಗಿತ್ತು ಅವ್ರಿಗಿಲ್ಲ. ಲತಾ ಮೇಡಮ್ ಅವ್ರು ಈ ಮುದ್ರೆ ಕೇಳಿದ್ದು ನಾನು, ಯಾವ ಮುದ್ರೆ ಮಾಡಕ್ರಿ ಇದಕ್ಕೆ ಗ್ಯಾಸ್ಟ್ರಿಕ್ಕಿಗೆ ಅಂತ, ಈ ಮುದ್ರೆ ಮಾಡು ಅಂತ ಹೇಳಿದ್ರು ಅವರು. ಆ ಮುದ್ರೆ ಮಾಡ್ಕೊಡಿ ನಮ್ಮ ಮನೆಯವ್ರಿಗೆ ಹೇಳ್ಕೊಟ್ಟು ನಾನು. ಆ ಮುದ್ರೆಗಳವನ್ನು ಮಾಡಿಕೊಟ್ಟಿಂದ ಅವರಿಗೂ ಏನೂ ತಲೆನೋವು ಬರೋಲ್ಲ, ಏನೂ ಇಲ್ಲ, ಅವ್ರಿಗೆ ಗ್ಯಾಸ್ಟ್ರಿಕ್ಕು ಇಲ್ಲ. ಇವಾಗೆಲ್ಲ ಚೆನ್ನಾಗೈತೆ ಅವ್ರ ಆರೋಗ್ಯ. ಏನಾರು ಊಟ ಮಾಡೋಕ್ಕಂದ್ರೆ ಭಯ ಪಡ್ತಿದ್ರು ಅವರು, ಇಲ್ಲ ನಾನು ಊಟ ಮಾಡಲ್ಲ, ನನ್ನ ಆರೋಗ್ಯ ಚೆನ್ನಾಗಿರಲ್ಲ ಅಂತ. ನಮಗೆ ಭಾಳ ಬೇಜಾರಾಗೋದು, ಯಾಕೆ ಹಿಂಗೆ ಮಾಡ್ತಾರೆ ಇವರು ಅಂತ. ನಾನು ಆಮೇಲೆ ಹೋದ ಸರಿ ಬಂದ ಲತಾ ಮೇಡಮ್ ಅವ್ರ ಹತ್ರ ಕೇಳ್ಕೊಂಡು ಹೋಗಿದ್ನಲ್ಲ, ಅವಾಗ ಹೇಳಿದ್ರು ಅವರು ಇದನ್ನ ಮುದ್ರೆ ಮಾಡು ಅಂತ ಗ್ಯಾಸ್ಟ್ರಿಕ್ಕಿಗೆ. ಆ ಮುದ್ರೆ ಮಾಡ್ತಾ ಇದ್ದಾರೆ, ಇಲ್ಲ ಅವ್ರಿಗೆ ಏನೂ ಇಲ್ಲ, ಎಲ್ಲ ಚೆನ್ನಾಗದ ನಾವು ಗಂಡ ಹೆಂಡ್ತಿ ಇಬ್ಬರು. ಅವರಿಗೆ ತುಂಬ ಧನ್ಯವಾದಗಳು, ಕೋಟಿ ಕೋಟಿ ನಮಸ್ಕಾರ ಲತಾ ಮೇಡಮ್ ಅವರಿಗೆ. ಆರೋಗ್ಯ ಕೊಟ್ಟು ಚೆನ್ನಾಗಿರಲಿ, ನಮಗೆ ಚೆನ್ನಾಗಿ ಮಾಡಿದ್ದಾರೆ, ಅವರು ಚೆನ್ನಾಗಿರಲಿ.